ಈಗ ಮೊದಲಿಂದ ಒಂದು ಸ್ವಲ್ಪ ಗಟ್ಸ್ ಜಾಸ್ತಿ, ಹೇಗಾದರೂ ಮಾಡಿ ಬದುಕ್ತಾನೆ ಅಂತ ಒಂದು ಧೈರ್ಯ ಇತ್ತು.
ಹೆತ್ತವರ ಮೇಲೆ ಸತ್ತರೂ ಶವ ಮುಟ್ಟಬಾರದೆನ್ನುವಷ್ಟು ಕೋಪ. ಹೆಂಡತಿ ಮಗುವನ್ನೇ ಸಾಯಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದೆಂತಹ ಶಾಪ?
ಅಳಿಯನ ಬಗ್ಗೆ ಸಹ ನಮಗೆ ತುಂಬ ಸಹಾನುಭೂತಿ ಇದೆ. ಅವನು ಕೊಲೆ ಮಾಡುವಂಥ ಕಟುಕ ಅಂತೂ ಅಲ್ಲೇ ಅಲ್ಲ.
ಮೂರು ಸಾವು, ನೂರು ಅನುಮಾನ, ಹತ್ಯೆ, ಆತ್ಮಹತ್ಯೆಗಳ ಸುತ್ತ ಸಂಶಯ.
ಆಮೇಲೆ ನಮ್ಮ ಕುಟುಂಬದ ಜೊತೆಗೆ ಚೆನ್ನಾಗೇ ಇದ್ದ. ಹಾಗಾಗಿ ಅವನು ಮಗು ಹತ್ರ ಅಂತೂ ತುಂಬ ಪ್ರೀತಿಯಿಂದ ಇದ್ದ, ಹೆಂಡತಿ ಹತ್ರ ಚೆನ್ನಾಗಿದ್ದ. ಹಾಗಾಗಿ ಅವನು ಕೊಲೆ ಮಾಡೋ ಕಟುಕ ಅಂತೂ ಅಲ್ಲ. ಇಲ್ಲಿ ಬೇರೆ ಏನೋ ನಡೆದಿದೆ, ಅದು ಏನು ನಡೆದಿದೆ ಅಂತ ತನಿಖೆ ಮಾಡಿದಾಗ ಮಾತ್ರ ಸಾಧ್ಯ. ಯಾಕಂದ್ರೆ ನಾವು ಇಲ್ಲಿರಲಿಲ್ಲ, ಇಲ್ಲಿರಲಿಲ್ಲದ್ರಿಂದ ನಮಗೇನು ಗೊತ್ತಿಲ್ಲ ಅದು.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಗಂಡ ಹೆಂಡತಿ ಹಾಗೂ ಒಂದು ಮಗು, ಮೇಲ್ನೋಟಕ್ಕೆ ಅನ್ಯೋನ್ಯ ಸಂಸಾರ. ಮದುವೆಯಾಗಿ ಕಳೆದಿರುವುದು ಕೇವಲ 6 ವರ್ಷ. ದೀಪಾವಳಿ ಸಂಭ್ರಮ ಮುಗಿಸಿ ಇನ್ನೇನು ಆರನೇ ಮದುವೆ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಳ್ಳೋದಕ್ಕೆ ಕೆಲವೇ ದಿನಗಳಿತ್ತು. ಆ ನಡುವೆ ನಡೆದು ಹೋಗಿತ್ತು ಯಾರೂ ಊಹಿಸೋದಕ್ಕೂ ಆಗದಿರುವಂತಹ ದುರಂತ.
ಇದು ನಿನ್ನೆಯಿಂದ ಆ್ಯಕ್ಚುಲಿ ಪ್ರಾರಂಭ ಆಯಿತು. ಮಧ್ಯಾಹ್ನ ಕಲ್ಲಾಪುರ್ ರೈಲ್ವೆ ಸ್ಟೇಷನ್ದು ಟ್ರ್ಯಾಕ್ ಮಾಸ್ಟರ್ ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ಒಂದು ಬಾಡಿ ಸಿಕ್ಕಿದೆ ಅಂತ ಹೇಳಿ ಒಂದು ಮುಲ್ಕಿ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಟರು.
ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಹೆಂಡತಿ, ಪ್ರಾಣಕ್ಕಿಂತ ಮಿಗಿಲಾದ ಮಗು, ಇವರಿಬ್ಬರನ್ನ ಕಿಟಕಿ ಗಾಜಿನ ಚೂರುಗಳಿಂದ ಚುಚ್ಚಿ ಕೊಂದು ನಂತರ ರೈಲಿಗೆ ತಲೆ ಕೊಟ್ಟು ತಾನೂ ಸಾಯ್ತಾನೆ ಆತ. ಆ ವ್ಯಕ್ತಿಯ ಹೆಸರೇ ಕಾರ್ತಿಕ್ ಭಟ್. ಹೌದು, ಇಂತಹ ಒಂದು ನಂಬಲಾಗದ ಘಟನೆ ನಡೆದಿದ್ದು ಮಂಗಳೂರಿನ ಪಕ್ಷಿಕೆರೆ ಅನ್ನೋ ಊರಿನಲ್ಲಿ. ಒಂದೇ ಮನೆಯಲ್ಲಿ ಇದ್ರೂ ಕಾರ್ತಿಕ್ನ ತಂದೆ ತಾಯಿ ಬೇರೆ ಇದ್ರು. ಹೆತ್ತವರಿಗೂ ಕಾರ್ತಿಕ್ಗೂ ಅಷ್ಟಾಗಿ ಆಗಿ ಬರ್ತಿರ್ಲಿಲ್ಲ. ಈಗ ಅನುಮಾನಕ್ಕೆ ಕಾರಣ ಆಗಿರೋದು ಇದೇ ವಿಚಾರ.
ಇವತ್ತು ನೋಡಿದರೆ ಉಲ್ಟಾ ಬರ್ತಾ ಇದೆ ನ್ಯೂಸಲ್ಲೆಲ್ಲ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದಾರೆ. ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದಕ್ಕೆ ಅತ್ತೆ ಮಾವ 6:30ಗೆ ಹೋಟ್ಲಿಗೆ ಹೋಗ್ತಾರೆ, ಅವರಿಗೆ ಹೇಗೆ ಗೊತ್ತು? ಹಾಗಾದರೆ ಅದು ಸುಳ್ಳು ಸುದ್ದಿ ಯಾರು ಹಬ್ಬಿಸಿದ್ದು? ಅವ್ರು ಒಂದು ದಿವಸನೂ ಜಗಳ ಮಾಡ್ಕೊಳ್ಳಲ್ಲ. ಅವ್ರು ನಿನ್ನೆನೂ ಪೊಲೀಸರು ಹೋಟ್ಲಿಗೆ ಹೋಗಿ ಕಾರ್ತಿಕ್ ಭಟ್ ಯಾರು ಅಂತ ಅಲ್ಲಿ ವಿಚಾರಿಸಿದ್ದು. ಹಾಗಾದರೆ ಅವರಿಗೆ ಮೊನ್ನೆ ಜಗಳ ಮಾಡ್ಕೊಂಡಿದ್ದಾರೆ ಅಂತ ಅವರಿಗೆ ಹೇಗೆ ಗೊತ್ತಿರುತ್ತೆ? ಅವ್ರು 6:30 ಒಳಗೆ ಹೋಟ್ಲು ಮನೆ ಖಾಲಿ ಮಾಡ್ತಾರೆ. ಇವ್ರು ಆಮೇಲೆ ಎದ್ದು ಇವ್ರ ಕೆಲಸ ಮಾಡ್ಕೊಳ್ತಾರೆ 6 ಗಂಟೆ ಮೇಲೆ. ಅವಾಗ ಅವ್ರಿಗೆ ಹೇಗೆ ಗೊತ್ತೆ? ಸುಳ್ಳು ಯಾಕೆ ಮಾಧ್ಯಮ ಕೊಟ್ಟಿದ್ದು?
ಕಾರ್ತಿಕ್ ತಾನು ಬರೆದಿಟ್ಟ ಸುಸೈಡ್ ನೋಟ್ನಲ್ಲೂ ಇಂತಹ ತಂದೆ ತಾಯಿ ಯಾರಿಗೂ ಸಿಗಬಾರ್ದು ಅಂತ ಬರೆದಿದ್ದಾನೆ. ಅಂದ್ರೆ ಕಾರ್ತಿಕ್ ಹಾಗೂ ಆತನ ತಂದೆ ತಾಯಿ ನಡುವೆ ಸಂಬಂಧ ಚೆನ್ನಾಗಿರ್ಲಿಲ್ಲ ಅನ್ನೋದು ಸತ್ಯ.
ಆದರೆ ಈ ಕಾರಣಕ್ಕೆ ಕಾರ್ತಿಕ್ ತನ್ನ ಹೆಂಡತಿ ಮಗುವನ್ನ ತಾನೇ ಯಾಕೆ ಸಾಯಿಸ್ತಾನೆ, ನಂತರ ತಾನು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ? ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಸಿಗ್ತಾ ಇಲ್ಲ. ಸ್ವಲ್ಪ ಹಿನ್ನೆಲೆಯನ್ನ ನೋಡೋದಾದ್ರೆ, ಕಾರ್ತಿಕ್ ಮದುವೆಗೆ ಮೊದಲು ವಿದೇಶದಲ್ಲಿ ಕೆಲಸವನ್ನ ಮಾಡ್ತಿದ್ದ. ತಂದೆ ತಾಯಿ ಹಾಗೂ ಅಕ್ಕ ಕಣ್ಮಣಿಯೇ ಮುಂದೆ ನಿಂತು ಕಾರ್ತಿಕ್ಗೆ ಪ್ರಿಯಾಂಕಾ ಅನ್ನೋ ಹುಡುಗಿಯ ಜೊತೆ ಮದುವೆ ಮಾಡ್ತಾರೆ. ಅಕ್ಕ ಕಣ್ಮಣಿ ತನ್ನ ತಮ್ಮ ಹಾಗೂ ತಂದೆ ತಾಯಿಗಾಗಿ ಒಂದು ಸ್ವಂತ ಮನೆಯನ್ನು ಮಾಡಿಕೊಟ್ಟಿರ್ತಾರೆ. ಕಾರ್ತಿಕ್ಗೆ ಸರಿಯಾದ ಕೆಲಸವೂ ಇರಲಿಲ್ಲ ಅನ್ನೋದು ಮತ್ತೊಂದು ಮಾತು. ಹಾಗಂತ ತೀರಾ ಆರ್ಥಿಕ ಸಮಸ್ಯೆಯೂ ಈ ದುರಂತಕ್ಕೆ ಕಾರಣ ಅನ್ನೋ ಹಾಗಿಲ್ಲ.
ಈಗ ಒಂದೂವರೆ ತಿಂಗಳು ಕೆಳಗಡೆ ಇನ್ನೊಬ್ಬ ತಮ್ಮನ ಮಗಳು ಮದುವೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಹ ಗಂಡ ಹೆಂಡತಿ ಪ್ರಿಯಾಂಕಾ ಮತ್ತು ಕಾರ್ತಿಕ್ ಭಟ್ಟು ಮಗು ಎಲ್ಲರೂ ಸಹ ಬಂದಿದ್ದರು. ಎಲ್ಲರೂ ನಮ್ಮ ಕುಟುಂಬದ ಜೊತೆಗೆ ಆನಂದವಾಗಿದ್ದರು. ಅವನಿಗೆ ಆರ್ಥಿಕವಾದಂಥ ತೊಂದರೆ ಇದೆ ಅಂತೇನೋ ಸುದ್ದಿ ಮಾಡಿದ್ರು ಅಂತಾರೆ, ಅದು ಸಹ ಸುಳ್ಳು. ಯಾಕಂದರೆ ನಾನು ಕೆಲವು ಸ್ನೇಹಿತರಿಗೆ ಕೇಳಿದಾಗ ಅವರು ಅದನ್ನು ಯಾವುದನ್ನು ಸಹ ಆರ್ಥಿಕವಾದಂಥ ಕಷ್ಟ ಇದೆ ಅಂತ ಎಲ್ಲೂ ಹೇಳಿಲ್ಲ, ನಮ್ಮ ಕುಟುಂಬದಲ್ಲೂ ಹೇಳ್ಕೊಂಡಿಲ್ಲ ಅದು. ಆದರೆ ಅತ್ತೆ ಮಾವನ ಹಿಂಸೆ ತಡೆಯೋಕ್ಕಾಗ್ತಿಲ್ಲ ಅನ್ನೋದನ್ನ ನನ್ನ ಮಗಳು, ಅಂದರೆ ನನ್ನ ತಮ್ಮನ ಮಗಳು ಹೇಳ್ಯಾಳೆ ಮತ್ತು ಸಹ ನಮ್ಮ ಅಳಿಯನೂ ಸಹ ಅದನ್ನು ಹೇಳ್ಯಾನೆ.
ಸೊಸೆ ಪ್ರಿಯಾಂಕಾ ಸ್ವಲ್ಪ ಐಷಾರಾಮಿ ಜೀವನಕ್ಕೆ ಜೋತು ಬಿದ್ದಂತಹ ಹುಡುಗಿ, ಹೊಂದಿಕೊಳ್ತಾ ಇರಲಿಲ್ಲ ಅನ್ನೋದು ಬಿಟ್ರೆ ಮತ್ತೇನು ಅಂತಹ ಸಮಸ್ಯೆ ಇರಲಿಲ್ಲ ಅನ್ನೋದು ಕಾರ್ತಿಕ್ನ ಅಕ್ಕ ಕಣ್ಮಣಿಯ ಮಾತು.
ಇವಳು ಮುಂಚೆಯಿಂದಲೂ ಅಂದ್ರೆ ತುಂಬಾ ತುಂಬಾ ಸೈಲೆಂಟ್ ಹುಡುಗಿ. ಆದ್ರೆ ತುಂಬಾ ನಮ್ ಜೊತೆ ಬೆರೆತಾ ಅಂತ ಇರ್ಲಿಲ್ಲ, ಬಟ್ ಮಾತಾಡ್ಸ್ತಾ ಇದ್ಲು. ನಾನ್ ಸಹ ತುಂಬಾ ಮಾತಾಡ್ತಿ, ತುಂಬಾ ಬ್ಯೂಟಿ ಕಾನ್ಶಿಯಸ್ ಅವಳಿಗೆ.
ಇದು ಯಾವುದೇ ಕುಟುಂಬಗಳಲ್ಲಿ ಇರುವಂತಹ ಮಾಮೂಲಿ ವಿಚಾರ. ಆದರೆ ಇಷ್ಟಕ್ಕೆ ಎರಡು ಕೊಲೆ ಒಂದು ಆತ್ಮಹತ್ಯೆ ನಡೆದು ಹೋಗೋದಕ್ಕೆ ಸಾಧ್ಯನಾ? ಅದರಲ್ಲೂ ಹೆಂಡತಿ ಮಗು ಅಂದ್ರೆ ಜೀವ ಬಿಡ್ತಿದ್ದಂತಹ ಕಾರ್ತಿಕ್ ತಾನೇ ಅವರನ್ನ ಕೊಲೆ ಮಾಡುವಷ್ಟು ಕಟುಕಾನ? ಪ್ರಿಯಾಂಕಾ ತಂದೆ ತಾಯಿ ಪ್ರಕಾರ ಅವರ ಅಳಿಯ ಕೊಲೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ಅಳಿಯನ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಹೇಗಿರುವಾಗ ಅಸಲಿಗೆ ಏನ್ ನಡೆದಿರಬಹುದು?
ಆಮೇಲೆ ನಮ್ಮ ಕುಟುಂಬದ ಜೊತೆಗೆ ಚೆನ್ನಾಗೇ ಇದ್ದ. ಹಾಗಾಗಿ ಅವನು ಮಗು ಹತ್ರ ಅಂತೂ ತುಂಬ ಪ್ರೀತಿಯಿಂದ ಇದ್ದ, ಹೆಂಡತಿ ಹತ್ರ ಚೆನ್ನಾಗಿದ್ದ. ಹಾಗಾಗಿ ಅವನು ಕೊಲೆ ಮಾಡೋ ಕಟುಕ ಅಂತೂ ಅಲ್ಲ.
ಒಂದೇ ಮನೆಯಲ್ಲಿ ಇದ್ರೂ ಕಾರ್ತಿಕ್ ತಂದೆ ತಾಯಿಗೆ ಸೊಸೆ ಹಾಗೂ ಮೊಮ್ಮಗು ಕೊಲೆಯಾಗಿದ್ದು ಗೊತ್ತೇ ಇರಲಿಲ್ಲ. ಮಗ ಮನೆಯಿಂದ ಹೊರಗೋಗಿ ಆತ್ಮಹತ್ಯೆ ಮಾಡಿಕೊಂಡ ವಿಚಾರವು ಅವರ ಗಮನಕ್ಕೆ ಬಂದದ್ದು ತಡವಾಗಿ.
ಕಲ್ಪನೆಯಲ್ಲೂ ಇಲ್ಲ, ಈಗ ಆಗ್ಬೋದು ಅಂತ ಏನೂ ಇಲ್ಲ. ನಾವು ನಮ್ಮಷ್ಟಕ್ಕೆ ನಾವು ಹೋಟೆಲ್ನಲ್ಲಿದ್ವಾ. ಪೊಲೀಸ್ ಬಂದು ಎನ್ಕ್ವೈರಿ ಮಾಡಿದಾಗ ಯಾಕೆ ಹೆಸರು ಹೇಳ್ತಾ ಇದ್ದಾರೆ ಇವರು ಅಂತ ಕೇಳಿದೆ. ಆವಾಗ ಈಗೀಗೆ ಒಂದು ಕೇಸ್ ಉಂಟು ಒಂದು, ಆಮೇಲೆ ನೋಡಿದರೆ ಸುಸೈಡ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದರು. ಅದು ಹೇಳಿದ ನಂತರ ನಮಗೆ ಸ್ವಲ್ಪ ಫ್ಲ್ಯಾಶ್ ಆಯಿತು, ಏನಾದರೂ ಒಳಗೆ ಇದ್ದಾಳೋ ಏನೋ, ಇದ್ದರೆ ಒಂದು ಬಾಗಿಲಾದ್ರು ತೆಗಿಬೋದಲ್ಲ ಅಂತೇಳಿ ಪೊಲೀಸರಿಗೆ ಹೇಳಿದೆ.
ಇದು ಸ್ವಲ್ಪ ಗೊಂದಲವನ್ನ ಹುಟ್ಟಿಸದೆ ಹೊರತು ಬಲವಾದ ಸಂಶಯಕ್ಕೆ ಕಾರಣವಾಗುವಂತಹ ಅಂಶಗಳಲ್ಲ. ಇಲ್ಲಿ ನಡೆದಿರೋದಿಲ್ಲ ಕೌಟುಂಬಿಕ ವಿಚಾರವೇ ಹೊರತು ಮೂರು ಸಾವುಗಳಿಗೆ ಕಾರಣವಾಗುವಂತಹ ಗಟ್ಟಿಯಾದ ಕಾರಣಗಳಾಗಿ ಕಾಣಿಸ್ತಾ ಇಲ್ಲ. ಆದರೆ ಮನೆಯಲ್ಲಿ ಎರಡು ಕೊಲೆ ನಡೆದಿರೋದು ನಿಜ. ರೈಲ್ವೆ ಹಳಿಯಲ್ಲಿ ಕಾರ್ತಿಕ್ ಶವ ಸಿಕ್ಕಿರೋದು ನಿಜ. ಮೇಲ್ನೋಟಕ್ಕೆ ಕಂಡುಬರೋ ಪ್ರಕಾರ ಕಾರ್ತಿಕ್ ಹೆಂಡತಿ ಹಾಗೂ ಮಗುವನ್ನ ಸಾಯಿಸಿ ಮನೆಗೆ ಬೀಗ ಹಾಕೊಂಡು ಹೊರಗೆ ಹೋಗಿ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಮನೆಯ ಕೀ ಕೂಡ ಕಾರ್ತಿಕ್ ಜೇಬಿನಲ್ಲಿ ಸಿಕ್ಕಿದೆ. ಸದ್ಯಕ್ಕೆ ಪೊಲೀಸರು ಇದೇ ವಾಸ್ತವ ಅಂತ ಭಾವಿಸಿದ್ದಾರೆ. ಆದ್ರೆ ಇದೇ ನಿಜವಾಗಿ ನಡೆದಿತ್ತಾ? ಇದರ ಹೊರತಾಗಿ ಇನ್ನೇನಾದ್ರೂ ನಡೆದಿರಬಹುದಾ? ಕಾರ್ತಿಕ್ ಅತ್ತೆ ಮಾವ ಹೇಳೋ ಪ್ರಕಾರ ಬೇರೆ ಏನೋ ಸಂಚು ನಡೆದಿದೆ. ಕೊಲೆಯನ್ನ ಕಾರ್ತಿಕ್ ಮಾಡೇ ಇಲ್ಲ ಅನ್ನೋದಾದ್ರೆ ಮನೆಗೆ ಬೇರೆ ಯಾರೋ ಬಂದಿರಲೇಬೇಕು. ಅವರು ಕಾರ್ತಿಕ್ ಹೆಂಡತಿ ಹಾಗೂ ಮಗುವನ್ನ ಕೊಂದು ಕಾರ್ತಿಕ್ನನ್ನ ಅಪಹರಣ ಮಾಡ್ಕೊಂಡು ಹೋಗಿ ರೈಲ್ವೆ ಹಳಿ ಮೇಲೆ ಹಾಕಿ ಅದನ್ನ ಆತ್ಮಹತ್ಯೆ ಅಂತ ಸಾಬೀತು ಮಾಡೋ ಸಂಚು ಮಾಡಿರ್ಬೇಕು. ಆದ್ರೆ ಇಷ್ಟೆಲ್ಲ ಮಾಡುವಂತಹ ಉದ್ದೇಶ ಅಥವಾ ಲಾಭ ಯಾರಿಗಿದೆ? ಹಾಗಾಗಿ ನೂರು ಅನುಮಾನಗಳು ಹುಟ್ಟಿದ್ರೂ ಅನುಮಾನಕ್ಕೆ ಪೂರಕವಾದಂತಹ ಸಾಕ್ಷಿ ಆಧಾರಗಳು ಸಿಗ್ತಾ ಇಲ್ಲ. ಪೊಲೀಸರ ಮುಂದಿನ ತನಿಖೆಯಲ್ಲಿ ಇದಕ್ಕಿಂತ ಹೆಚ್ಚಿನ ರಹಸ್ಯ ಬಯಲಾಗಬಹುದಾ ಕಾದು ನೋಡಬೇಕಾಗಿದೆ. ಆದರೆ ಇನ್ನೂ ಬಾಳಿ ಬದುಕಬೇಕಾಗಿದ್ದಂತಹ ದಂಪತಿಗಳ ಸಾವು ನ್ಯಾಯ ಅಲ್ಲ. ಅದರಲ್ಲೂ ಏನೂ ಅರಿಯದ ಅಮಾಯಕ ಮಗುವಿನ ಕೊಲೆ ನಿಜಕ್ಕೂ ಕೂಡ ದುರಂತ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.